ನಮಸ್ಕಾರ ವೀಕ್ಷಕರೇ, Mythendra Quotes ಚಾನೆಲ್ಗೆ ಸ್ವಾಗತ. ಇಂದು ನಾವು Rashigala Rahasyagalu ಸರಣಿಯ ಈ ಭಾಗದಲ್ಲಿ ವೃಷಭ ರಾಶಿಯ ಆತ್ಮದ ರಹಸ್ಯವನ್ನು ತಿಳಿದುಕೊಳ್ಳೋಣ. ವೃಷಭ ರಾಶಿ ಭೂಮಿಯ ಶಾಂತ ಶಕ್ತಿ. ಇದರಲ್ಲಿ ಶೃಂಗಾರವೂ ಇದೆ, ಶಾಂತಿಯೂ ಇದೆ, ಭಕ್ತಿಯೂ ಇದೆ. ವೃಷಭ ರಾಶಿಯ ಆತ್ಮವು ಭೂಮಿಯಂತಿದೆ, ಸ್ಥಿರ, ಗಂಭೀರ, ಆದರೆ ಅದರ ಒಳಗಿದೆ ಅಪಾರ ಭಾವನೆ, ಅಳಿಯದ ಪ್ರೇಮ ಮತ್ತು ತಾಳ್ಮೆಯ ಸಮುದ್ರ. ಈ ರಾಶಿಯವರು ಪ್ರತಿ ಕೆಲಸದಲ್ಲೂ ಶುದ್ಧತೆ ಮತ್ತು ಸೌಂದರ್ಯವನ್ನು ಹುಡುಕುತ್ತಾರೆ. ಅವರಿಗೆ ಜೀವನವೆಂದರೆ ಕೇವಲ ಬದುಕು ಅಲ್ಲ, ಅದು ಒಂದು ಕಲೆಯಾಗಿದೆ. ಈ ರಾಶಿಯನ್ನು ನಿಯಂತ್ರಿಸುವ ಗ್ರಹ ಶುಕ್ರ, ಪ್ರೇಮ, ಕಲೆ, ಸಂಗೀತ ಮತ್ತು ಸೌಂದರ್ಯದ ದೇವತೆ. ಶುಕ್ರನ ಪ್ರಭಾವದಿಂದ ವೃಷಭ ಆತ್ಮವು ಜೀವಿತವನ್ನು ಪ್ರೇಮದ ಮತ್ತು ಕಲೆಯ ದೃಷ್ಟಿಯಿಂದ ನೋಡುವ ಶಕ್ತಿ ಪಡೆಯುತ್ತದೆ. ಅವರಿಗೆ ಹೂವಿನ ವಾಸನೆ ದೇವರ ಉಸಿರಿನಂತೆ ತೋರುತ್ತದೆ. ಸಂಗೀತದ ತಾಳದಲ್ಲಿ ಆತ್ಮದ ಶಾಂತ ಸ್ಪಂದನೆ ಕೇಳುತ್ತದೆ ಮತ್ತು ಪ್ರೇಮದ ಸ್ಪರ್ಶದಲ್ಲಿ ಸೃಷ್ಟಿಯ ಮಮತೆಯನ್ನು ಕಾಣುತ್ತದೆ. ಅವರು ಜೀವನದಲ್ಲಿ ಶಾಂತಿಯನ್ನು ಹುಡುಕುವವರು, ಆದರೆ ಅವರ ಶಾಂತಿ ನಿಶ್ಚಲತೆ ಅಲ್ಲ, ಅದು ಮನಸ್ಸಿನ ಸಮತೋಲನ. ಅವರು ನಿಧಾನವಾಗಿ ನಡೆದುಕೊಳ್ಳುತ್ತಾರೆ, ಆದರೆ ಪ್ರತಿಯೊಂದು ಹೆಜ್ಜೆಯೂ ಅರ್ಥಪೂರ್ಣವಾಗಿರುತ್ತದೆ. ಅವರು ಏಕಾಗ್ರತೆಯಿಂದ ಕೆಲಸ ಮಾಡುವವರು, ಸಂಬಂಧಗಳಲ್ಲಿ ನಿಷ್ಠಾವಂತರಾಗಿರುವವರು ಮತ್ತು ಅವರ ಪ್ರೀತಿಯಲ್ಲಿ ಭಾವನೆಯಷ್ಟೇ ಅಲ್ಲ, ಭಕ್ತಿ ಕೂಡ ಇರುತ್ತದೆ. ಪುರಾಣಗಳಲ್ಲಿ ವೃಷಭದ ಸಂಕೇತವು ನಂದಿ ಎಂದು ಹೇಳಲಾಗಿದೆ. ನಂದಿ ಶಿವನ ಶಾಶ್ವತ ಭಕ್ತ, ಶಾಂತ, ಬಲಿಷ್ಠ ಮತ್ತು ತಾಳ್ಮೆಯ ಪ್ರತೀಕ. ಅವನು ಶಿವನ ದ್ವಾರವನ್ನು ಕಾಯುವವನು, ಆದರೆ ಅವನು ಆತ್ಮದ ದ್ವಾರದ ರಕ್ಷಕನೂ ಹೌದು. ಅವನ ಕಣ್ಣುಗಳಲ್ಲಿ ಭಕ್ತಿ ಉರಿಯುತ್ತದೆ, ಅವನ ಮೌನದಲ್ಲಿ ಶಕ್ತಿ ಮಿನುಗುತ್ತದೆ. ಈ ನಂದಿಯ ಶಕ್ತಿ ವೃಷಭ ರಾಶಿಯವರಲ್ಲಿ ಜೀವಂತವಾಗಿರುತ್ತದೆ. ಅವರ ನಂಬಿಕೆಯೂ ಬಲವಾಗಿರುತ್ತದೆ, ಅವರ ನಿಷ್ಠೆಯೂ ಅಚಲವಾಗಿರುತ್ತದೆ. ಅವರು ಒಮ್ಮೆ ಯಾರನ್ನಾದರೂ ಪ್ರೀತಿಸಿದರೆ ಆ ಪ್ರೇಮದ ಮೂಲ ಶಾಶ್ವತವಾಗಿರುತ್ತದೆ. ನಂದಿಯಂತೆ ಅವರು ಸಹನೆ, ಸೇವೆ ಮತ್ತು ನಿಷ್ಠೆಯಲ್ಲಿ ಜೀವನವನ್ನು ಕಾಣುತ್ತಾರೆ. ಅವರ ಆತ್ಮದ ಪಾಠ ಭಕ್ತಿ ಎಂದರೆ ಶಾಂತಿಯೊಳಗಿನ ಶಕ್ತಿ. ಶುಕ್ರನ ಆಶೀರ್ವಾದದಿಂದ ವೃಷಭ ರಾಶಿಯವರು ಸೌಂದರ್ಯವನ್ನು ಅರ್ಥ ಮಾಡಿಕೊಳ್ಳುವವರು. ಅವರಿಗೆ ಕಲೆ, ಸಂಗೀತ, ವಿನ್ಯಾಸ, ನೃತ್ಯ ಅಥವಾ ಸಾಹಿತ್ಯದಲ್ಲಿ ಅಪಾರ ಆಸಕ್ತಿ. ಅವರ ಮನಸ್ಸು ಸೌಮ್ಯವಾಗಿದ್ದರೂ ಅವರ ಆತ್ಮ ದೃಢವಾಗಿದೆ. ಅವರು ಜೀವನದಲ್ಲಿ ಸ್ಥಿರತೆಯನ್ನು ಬಯಸುತ್ತಾರೆ, ಆದರೆ ಆ ಸ್ಥಿರತೆ ಕೇವಲ ಭೌತಿಕವಾಗಿರುವುದಿಲ್ಲ, ಅದು ಆಧ್ಯಾತ್ಮಿಕವೂ ಆಗಿರುತ್ತದೆ. ಅವರಲ್ಲಿ ವಿಶ್ವಾಸ ಇರುತ್ತದೆ, ಧೈರ್ಯವಿರುತ್ತದೆ, ಸಹನೆ ಇರುತ್ತದೆ. ಅವರು ಸುಂದರವಾದ ಮನೆಯನ್ನು, ಶಾಂತ ಕುಟುಂಬವನ್ನು ಮತ್ತು ಭಾವನಾತ್ಮಕ ಭದ್ರತೆಯನ್ನು ಬಯಸುತ್ತಾರೆ. ಅವರು ಬದುಕಿನಲ್ಲಿ ನಿಜವಾದ ಸಂತೋಷವನ್ನು ಹಂಚಿಕೊಳ್ಳುವ ಶಕ್ತಿಯಲ್ಲಿ ಕಾಣುತ್ತಾರೆ.
ಆದರೆ ಪ್ರತಿಯೊಂದು ಶಕ್ತಿ ಒಂದು ಪರೀಕ್ಷೆಯೂ ಆಗುತ್ತದೆ. ವೃಷಭ ರಾಶಿಯವರ ಆತ್ಮ ಕೆಲವೊಮ್ಮೆ ಬಂಧನವನ್ನು ಪ್ರೀತಿ ಎಂದು ಭಾವಿಸುತ್ತದೆ. ಅವರು ಬಿಟ್ಟುಕೊಡಲು ಕಷ್ಟಪಡುತ್ತಾರೆ, ಅದು ಸಂಬಂಧವಾಗಲಿ, ವಸ್ತುವಾಗಲಿ ಅಥವಾ ಭಾವನೆಯಾಗಲಿ. ಅವರ ಹಠವು ಶಕ್ತಿಯೂ ಆಗಿದೆ ಮತ್ತು ಕೆಲವೊಮ್ಮೆ ದುಃಖದ ಮೂಲವೂ ಆಗುತ್ತದೆ. ಕರ್ಮದ ಪಾಠ ಇಲ್ಲಿ ಸ್ಪಷ್ಟ: ನಿಜವಾದ ಸೌಂದರ್ಯವು ಸ್ವಾಧೀನದಲ್ಲಿ ಅಲ್ಲ, ಅದು ತ್ಯಾಗದಲ್ಲಿ ಇದೆ. ಶುಕ್ರನ ಮಾರ್ಗವು ಆಕರ್ಷಣೆಯಿಂದ ಆರಂಭವಾಗಿ ಶುದ್ಧ ಪ್ರೇಮದಲ್ಲಿ ಅಂತ್ಯಗೊಳ್ಳುತ್ತದೆ. ಅವರು ಕಲಿಯಬೇಕಾದ ಪಾಠ: ಅನುಭವಿಸು, ಆದರೆ ಬಂದಿಯಾಗಬೇಡ. ಪ್ರೇಮಿಸು, ಆದರೆ ಸ್ವಾಧೀನ ಮಾಡಬೇಡ. ಸೌಂದರ್ಯವನ್ನು ಕಾಣು, ಆದರೆ ಅದರೊಳಗೆ ಕಳೆದುಕೊಳ್ಳಬೇಡ. ವೃಷಭ ರಾಶಿಯ ಆತ್ಮದ ಆಳದಲ್ಲಿ ಒಂದು ಶಾಂತ ಭೂಮಿ ಇದೆ. ಅದು ಭಕ್ತಿಯುಳ್ಳ ಹೃದಯ, ತಾಳ್ಮೆಯುಳ್ಳ ಮನಸ್ಸು ಮತ್ತು ಧೈರ್ಯವಿರುವ ಆತ್ಮ. ಅವರ ಭಾವನೆಗಳು ನಿಧಾನವಾಗಿ ಅರಳುತ್ತವೆ, ಆದರೆ ಅವು ಅರಳಿದಾಗ ಅವು ದೇವರ ಪೂಜೆಯಂತೆ ಶುದ್ಧವಾಗಿರುತ್ತವೆ. ಅವರ ಜೀವನದ ಪಾಠ: ಸ್ಥಿರತೆಯಲ್ಲಿಯೇ ಪ್ರಗತಿಯಿದೆ. ಭಾವನೆಯ ಆಳವೇ ಅವರ ಶಕ್ತಿ, ಪ್ರೇಮವೇ ಅವರ ಧರ್ಮ ಮತ್ತು ಭಕ್ತಿ ಅವರ ಆತ್ಮದ ನಿಜವಾದ ರೂಪ. ವೃಷಭ ರಾಶಿಯವರು ಲೋಕದ ಅಲೆಯ ಮಧ್ಯೆ ಸ್ಥಿರತೆಯ ಶಕ್ತಿ, ಸೌಂದರ್ಯದ ಮಧ್ಯೆ ಶಾಂತಿಯ ಧ್ವನಿ ಮತ್ತು ಪ್ರೇಮದ ಮಧ್ಯೆ ಭಕ್ತಿಯ ಮಾರ್ಗವನ್ನು ತೋರಿಸುವವರು. ಹೀಗಾಗಿ ವೃಷಭ ರಾಶಿಯವರ ಜೀವನ ಪಾಠ: ಆಕರ್ಷಣೆಯನ್ನು ಅನುಭವಿಸಿ, ಆದರೆ ಅದರಲ್ಲಿ ಬಂದಿಯಾಗಬೇಡಿ. ಅವರ ಶಕ್ತಿ ತಾಳ್ಮೆಯಲ್ಲಿದೆ, ಅವರ ದೇವತೆ ಪ್ರೇಮದಲ್ಲಿದೆ ಮತ್ತು ಅವರ ಆತ್ಮ ಭೂಮಿಯ ಶಾಂತ ಮಂತ್ರದಂತಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ನಲ್ಲಿ ಹಂಚಿಕೊಳ್ಳಿ. ಧನ್ಯವಾದಗಳು.